ಇವತ್ತಿಡೀ ಭರತಖಂಡದಲ್ಲಿ ಬಹಳ ಸಂತೋಷದಿಂದ, ಸಂಭ್ರಮದಿಂದ, ಸಡಗರದಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಆಚರಣೆ ಮಾಡುವಂಥ
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಯಾವುದಾದ್ರೂ ಒಂದು ಹಬ್ಬ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಅತ್ಯಂತ ಪ್ರೀತಿಯಿಂದ ಆಚರಣೆ ಮಾಡುವಂಥ ಹಬ್ಬ ಅದು ಗಣೇಶ ಚತುರ್ಥಿ. ಗಣೇಶನ ಜನ್ಮದಿನವನ್ನು ಅವನ ಹುಟ್ಟು ಮತ್ತು ಅವನು ಕೊಟ್ಟಂಥ ನಮ್ಮೆಲ್ಲರನ್ನೂ ಸುಸ್ಥಿತಿಯಲ್ಲಿ ಇಡಲಿಕ್ಕೆ ಅವನು ಮಾಡುವಂಥ ಆಶೀರ್ವಾದಗಳನ್ನು ನೆನಪು ಮಾಡಿಕೊಂಡು ಅವನಿಗೆ ಕೃತಜ್ಞತೆ ಸಲ್ಲಿಸುವಂಥ ವಿಧ ವಿಧವಾದ ಭಕ್ಷ್ಯ ಭೋಜ್ಯಗಳನ್ನು ಅವನಿಗೆ ಅರ್ಪಣೆ ಮಾಡುವಂಥ, ಅವನನ್ನು ಭಾಳ ಎತ್ತರದ ಸ್ಥಾನದಲ್ಲಿಟ್ಟು ಬೇರೆ ಬೇರೆ ಅವತಾರಗಳಲ್ಲಿ, ಬೇರೆ ಬೇರೆ ರೂಪಗಳಲ್ಲಿ ನೋಡುವಂಥ ಒಂದು ಸದಾವಕಾಶ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಪಾರ್ವತಿ ಸ್ನಾನಕ್ಕೆ ಹೋಗಬೇಕಾದ್ರೆ ಒಂದು ಗೊಂಬೆ ಸೃಷ್ಟಿ ಮಾಡಿ ಅದಕ್ಕೆ ಜೀವ ಕೊಟ್ಟು ಇವನೇ ನನ್ನ ಮಗ ಆಗಿ ಅಂತ ಹೇಳಿ ಹೋದಾಗ ಶಿವ ಬಂದು ಅವನನ್ನು ದಾಟಿ ಮುಂದೆ ಹೋಗ್ಲಿಕ್ಕಾಗದೆ ಕೊನೆಗೆ ಅವನನ್ನು ಕೊಲ್ಲುವಂಥದ್ದಾಗ್ತದೆ, ಅವನು ಶಿರಚ್ಛೇದ ಮಾಡುವಂಥದ್ದಾಗ್ತದೆ. ಪಾರ್ವತಿ ಬಂದು ಎಲ್ಲಿ ನನ್ನ ಮಗ ಆಗಿ ಅಂತ ಕೇಳಿದ್ರೆ, ನನಗೆ ಗೊತ್ತಿಲ್ಲ, ನನ್ನನ್ನು ತಡೆದು ಬಿಟ್ಟ, ನನಗೆ ಸಿಟ್ಟು ಬಂತು, ಅವನನ್ನು ಶಿರಚ್ಛೇದ ಮಾಡಿದ್ದೇನೆ, ಎಂಥ ಕೆಲಸ ಮಾಡಿಬಿಟ್ರಿ ನೀವು ಹಾಗೆ ಅಂತೇಳಿ ಅವಳು ಸಿಟ್ಟಾದಾಗ, ನೀನು ಯೋಚನೆ ಮಾಡಬೇಡ, ಯಾವುದಾದ್ರೂ ರೀತಿಯಲ್ಲಿ ಮತ್ತೆ ಈ ಮುಂಡವನ್ನು ತಂದು ನಾನು ಜೋಡಣೆ ಮಾಡುವಂಥ ಕೆಲಸ ಮಾಡ್ತೀನಿ ಅಂತೇಳಿ ಅವನ ರಾಜ ಭಟ್ರು ಅವನ ಅನುಯಾಯಿಗಳಿಗೆ ಅವನು ಹೇಳ್ತಾನೆ. ಆಗ ಉತ್ತರ ದಿಕ್ಕಿನಲ್ಲಿ ಮಲಗಿದ್ದಂಥ ಆನೆಯ ಶಿರವನ್ನು ತಂದು ಭಗವಂತನಿಗೆ ಒಪ್ಪಿಸಲಾಗಿ ಅದನ್ನು ಗಣಪತಿಗೆ ನಾವು ಹೇಳ್ತೀವಿ, ಅವನಿಗೆ ಜೋಡಣೆ ಮಾಡುವಂಥ, ಆವಾಗಲೇ ಪ್ಲಾಸ್ಟಿಕ್ ಸರ್ಜರಿ ಇತ್ತು, ಅವಾಗಲೇ ಈ ಥರದ್ದೆಲ್ಲ ನಡೀತಾ ಇತ್ತು ಅನ್ನೋದಕ್ಕೆ, ಕಸಿಗಳು ನಡೀತಾ ಇದ್ವು ಅನ್ನೋದಕ್ಕೆ ಶಿವ ಬಹಳ ದೊಡ್ಡ ಉದಾಹರಣೆ. ಹಾಗಾಗಿ ನಾವು ಅವನನ್ನು ವೈದ್ಯನಾಥೇಶ್ವರ ಅಂತ ಕರಿತೀವಿ. ಮಾಡಿ ಗಣಪತಿ ಹೇಳಿದ್ದು ಸರಿ ಇದೆ, ತಂದೆ ತಾಯಿಗಳಿಗಿನ್ನ ಬೇರೆ ಲೋಕ ಇಲ್ಲ, ಬೇರೆ ದೇವರಿಲ್ಲ ಹಾಗೆ ಅಂತೇಳಿ ಒಪ್ಪಿ ಆ ಹಣ್ಣನ್ನು ಅವ್ರಿಗೆ ಕೊಡ್ತಾರೆ. ಅದಾದಮೇಲೆ ಗಣಪತಿ ಏನೇನು ಸಾಧನೆ ಮಾಡ್ದ ನಿಮಗೆಲ್ಲ ಗೊತ್ತು. ತನ್ನ ದಂತವನ್ನೇ ಮುರಿದು ವ್ಯಾಸರಿಗಾಗಿ 18 ಪುರಾಣಗಳನ್ನು ರಚನೆ ಮಾಡ್ದ, ಅವನೇ ಕೂತ್ಕೊಂಡು ಬರ್ದ, ಮಹಾಭಾರತ ಬರ್ದ, ಬೇಕಾದಷ್ಟು ಚರಿತ್ರೆಗಳನ್ನು ಗಣಪತಿ ಕೈಲಿ ಬರೆಸುವಂಥದ್ದಾಯಿತು. ಸಮುದ್ರವನ್ನೇ ಶಾಯಿಯನ್ನಾಗಿ ಮಾಡಿ, ತನ್ನ ದಂತವನ್ನೇ ಲೇಖನಿಯನ್ನಾಗಿ ಮಾಡಿ ನಮಗೆ ಇವತ್ತು ಇನ್ನೂ ಸಾವಿರಾರು ವರ್ಷಗಳು ಹೋದರೂ ಕೂಡ ಅಳಿಯದೇ ಇರುವಂಥ ದೊಡ್ಡ ದೊಡ್ಡ ಪುರಾಣಗಳನ್ನು ರಚನೆ ಮಾಡಿದಂಥವನು ಗಣಪತಿ. ಅವನ ಇಡೀ ಜೀವನವೇ ಒಂದು ಬಹುದೊಡ್ಡ ಸಂದೇಶ ಈ ಜಗತ್ತಿಗೆ. ನಾನು ಪ್ರತಿ ಸರಿನೂ ಅದನ್ನೇ ಹೇಳ್ತಾ ಇರ್ತೇನೆ. ನಮ್ಮ ಗುರಿ ಸ್ಪಷ್ಟವಾಗಿರಬೇಕು ಅಂತ. ಗಣಪತಿಯ ದೇಹ ಎಷ್ಟು ಚೆನ್ನಾಗಿ ರಚನೆ ಆಗಿದೆ, ಅತಿ ಚಿಕ್ಕದಾದ ಕಣ್ಣು, ದೊಡ್ಡ ದೇಹ, ಚಿಕ್ಕದಾದ ಕಣ್ಣು. ನಾವು ಮಾಡುವಂಥ ಕೆಲಸದಲ್ಲಿ ಸ್ಪಷ್ಟತೆ ಇರಬೇಕು, ನಮ್ಮ ಗುರಿ ಸರಿಯಾಗಿರಬೇಕು. ಸೊಂಡಲು ನೀವೇನು ಕೊಟ್ಟರೆ ಅದನ್ನು ತಗೊಳ್ಳಲ್ಲ, ಅದು ಅದಕ್ಕೆ ಬೇಕಾದ ಒಳ್ಳೆಯದನ್ನೇ ಆಯ್ಕೆ ಮಾಡ್ತದೆ. ಆದರೆ ನಮ್ಮ ಜೀವನದಲ್ಲಿ ನಾವು ಒಳ್ಳೆಯದನ್ನು ಆಯ್ಕೆ ಮಾಡಬೇಕು. ಮೊರದಗಲ ಕಿವಿಯವನೇ ಅಂತ ಒಳ್ಳೆಯದನ್ನೆಲ್ಲ ಕೇಳ್ತಾ, ಒಳ್ಳೆಯದನ್ನೆಲ್ಲ ಆಸ್ವಾದನೆ ಮಾಡ್ತಾ, ಒಳ್ಳೆಯದನ್ನಷ್ಟೇ ಸ್ವೀಕಾರ ಮಾಡ್ತಾ, ಕೆಟ್ಟದನ್ನು ಆಚೆ ಹಾಕ್ಬೇಕು. ಮೊರ ಏನು ಕೆಲಸ ಮಾಡ್ತದೆ? ಅರಿಷಡ್ ವರ್ಗಗಳನ್ನು ನಾವು ನಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಿಲ್ಲ ಹಾಗೆ ಅಂತ ಹೇಳಿದ್ರೆ ಭಾಳ ದೊಡ್ಡ ನೋವುಗಳನ್ನ ಎದುರಿಸಬೇಕಾಗ್ತದೆ ಅಂತೇಳಿ ಅವರು ಹೊಟ್ಟೆಯನ್ನು ಬಿಗಿದು ಹಾವಿನಿಂದ ಕಟ್ಟುತ್ತಾರೆ. ಹಾಗಾಗಿ ನಾವು ಗಣಪತಿಯನ್ನು ಪೂಜೆ ಮಾಡೋದಷ್ಟೇ ಅಲ್ಲ, ಅವನ ಜೀವನ ಸಾರವನ್ನು ತಿಳ್ಕೊಳ್ಬೇಕು, ಅವನು ಈ ಬ್ರಹ್ಮಾಂಡಕ್ಕೆ ಕೊಡ್ತಾ ಇರುವಂಥ ಕೊಡುಗೆಗಳನ್ನು ತಿಳ್ಕೊಳ್ಬೇಕು. ನಮ್ಮೆಲ್ಲರನ್ನು ಕೂಡ ಅನುದಿನ ಅನುಕ್ಷಣ ರಕ್ಷಣೆ ಮಾಡುವಂಥದ್ದನ್ನು ನಾವು ಸ್ಮರಿಸ್ಕೊಳ್ಬೇಕು. ಮತ್ತು ಇಡೀ ಅದಾದ ಮೇಲೆ ಇದೆಲ್ಲ ಆಚರಣೆ ನಮಗೇನು ಈ ಒಂದು 70-80 ವರ್ಷ 100 ವರ್ಷಗಳ ಹಿಂದೆ ಶುರುವಾಗಿತ್ತು. ಬಾಲಗಂಗಾಧರ ತಿಲಕರು ಎಲ್ಲ ವರ್ಗದ ಜನಗಳಿಗೆ, ಎಲ್ಲ ಧರ್ಮದ ಜನಗಳಿಗೆ ಒಂದು ದೊಡ್ಡ ಆಂದೋಲನದ ರೀತಿಯ ಹಬ್ಬ ನಾವು ಗುರುತು ಮಾಡಿಕೊಡ್ಬೇಕು ಹಾಗೆ ಅಂತೇಳಿ ಮುಂಬೈನಲ್ಲಿ ಇದನ್ನು ಮೊದಲು ಗಣಪತಿ ಇಡುವಂಥದ್ದನ್ನು, ವ್ರತ ಮಾಡುವಂಥದ್ದನ್ನು, ಮತ್ತು ವಿಸರ್ಜನೆ ಮಾಡುವಂಥದ್ದನ್ನು, ದೊಡ್ಡ ದೊಡ್ಡ ಉತ್ಸವಗಳನ್ನು ಮಾಡುವಂಥದ್ದನ್ನು ಹೇಳಿಕೊಟ್ರು. ಈ ದೇಶದ ಐಕ್ಯಮತ್ಯ ನಾವು ಈ ಉತ್ಸವದಲ್ಲಿ ನೋಡಬೇಕು ಹಾಗೆ ಅಂತ. ಹಾಗಾಗಿ ಗಣೇಶ ಹಾಗೆ ಅಂತೇಳಿದ್ರೆ ಎಲ್ಲರಿಗೂ ಪ್ರೀತಿ. ನೀವು ನಿನ್ನೆ ಮೊನ್ನೆ ನೋಡ್ತಾ ಇದ್ದ ಸೋಷಿಯಲ್ ಮೀಡಿಯಾದಲ್ಲಿ ಅವನು ಬಾಲ ಗಣಪತಿಯ ಲೀಲೆಗಳನ್ನು ವರ್ಣಿಸಿ ವರ್ಣಿಸಿ ಅದಕ್ಕೆ ಈಗೆಲ್ಲ AI ತಂತ್ರಜ್ಞಾನ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಆ ತಂತ್ರಜ್ಞಾನದಲ್ಲಿ ಎಷ್ಟು ಮುದ್ದಾಗಿ ಅವನ ಲೀಲೆಗಳನ್ನು, ಆಟವನ್ನು ಅದರಲ್ಲಿ ತೋರಿಸ್ತಾರೆ. ನೋಡಿದ್ರೆ ಎಷ್ಟು ಖುಷಿ ಆಗ್ತದೆ. ಗಣಪತಿಯಾಗಿ ಅಂತ ಹೇಳಿದ್ರೆ ಆಬಾಲ ವೃದ್ಧರಾದಿಯಾಗಿ ಎಲ್ಲರೂ ಕೂಡ ಬಹಳ ಮುದ್ದು ಬರುವಂಥದ್ದು. ಹಾಗಾಗಿ ಬಾಲಗಂಗಾಧರ ತಿಲಕರು ಈ ದೇಶದ ಘನತೆಯನ್ನು, ಪರಂಪರೆಯನ್ನು, ಹಿರಿಮೆಗರಿಮೆಗಳನ್ನು ಎತ್ತಿಡಿಬೇಕು, ಬ್ರಿಟಿಷರ ವಿರುದ್ಧ ಈ ಜನಗಳನ್ನು ಒಂದು ಮಾಡಬೇಕು ಹಾಗೆ ಅಂತೇಳಿ ಮುಂಬೈಯಲ್ಲಿ ಗಣೇಶನ ಉತ್ಸವವನ್ನು ಪ್ರಾರಂಭ ಮಾಡಿದ್ರು. ಪೇಟೆಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಗಣೇಶನ ಒಂದು ಹೊಸ ಮನ್ವಂತರವೇ ಪ್ರಾರಂಭ ಆಯಿತು. ಇಡೀ ಜಗತ್ತಿಗೆ ಅದೊಂದು ದೊಡ್ಡ ಮಾರ್ಗದರ್ಶನದ ರೀತಿ ನಮಗೆ ದೊಡ್ಡ ದಾರಿದೀಪ ಆಯಿತು ಆ ಉತ್ಸವ. ಎಲ್ಲ ಧರ್ಮ, ಎಲ್ಲ ವರ್ಗಗಳನ್ನು ಒಗ್ಗೂಡಿಸುವಂಥ ಶಕ್ತಿ ಗಣಪತಿಗೆ ಇದೆ. ಮತ್ತು ಎಲ್ಲರ ನೋವುಗಳನ್ನು ಪರಿಹಾರ ಮಾಡುವಂಥ ಶಕ್ತಿ ಗಣಪತಿಗೆ ಇದೆ. ಮತ್ತು ಎಲ್ಲರನ್ನೂ ಸಮಾನವಾಗಿ ಪ್ರೀತಿಸುವಂಥ ಶಕ್ತಿ ಗಣಪತಿಗೆ ಇದೆ. ಅದರಿಂದ ಅವನ ಮೊರೆ ನಾವೆಲ್ಲರೂ ಕೂಡ ಹೋಗಿರುವಂಥದ್ದು ನಮ್ಮೆಲ್ಲರ ಜೀವನದಲ್ಲಿ ಮತ್ತು ನಾಡಿನ ಸಮಸ್ತ ಜನರ ಜೀವನದಲ್ಲಿ ವಿಘ್ನೇಶ್ವರ ಅವರೆಲ್ಲ ನೋವುಗಳನ್ನು, ವಿಘ್ನಗಳನ್ನು, ದುಃಖ ದುಮ್ಮಾನಗಳನ್ನು ನಿವಾರಣೆ ಮಾಡಿ ಹೊಸ ಬೆಳಕನ್ನು, ಸುಖ ಸಮೃದ್ಧಿಯನ್ನು, ಆರೋಗ್ಯಪೂರ್ಣ ಬದುಕನ್ನು ಕರುಣಿಸಲಿ ಹಾಗೆ ಅಂತೇಳಿ ತುಂಬ ಹೃದಯದಿಂದ ಹಾರೈಸ್ತೇನೆ.